ಸೇರ್ಕೊಂಡ್ರೆ ಆಯ್ತು, ಕಾಂಗ್ರೆಸ್ ಇಂದ ನಾ ಗೆಲ್ತೀನಿ, ರೈತ ಸಂಘದಿಂದ ಗೆಲ್ತೀನಿ, ಗೆದ್ದು ನಾ ಏನ್ ಮಾಡ್ತಾ ಇದ್ದಾನೋ ನೀವು ಕೇಳಬೇಕು. ಪಂಚಾಯತಿ ಮೆಂಬರ್ ಆಯ್ತಾರೆ, ಅಧ್ಯಕ್ಷ ಆಯ್ತಾರೆ, ತಾಲೂಕ್ ಪಂಚಾಯತಿ ಮೆಂಬರ್ ಆಯ್ತಾರೆ, ಎಂ ಎಲ್ ಎ ಆಗ್ತಾರೆ. ರೈತ ಸಂಘದಲ್ಲಿ ಗೆದ್ದ ಮೇಲೆ ನಂಜುಂಡಸ್ವಾಮಿ ಅವರು ಒಂದು ಪುಸ್ತಕ ಬರೀತಾರೆ. ಅಲ್ಲಿ ಹೋದ್ಮೇಲೆ ಅವ್ರು ಎಲ್ಲರ ವಿರುದ್ಧ ಹೋರಾಟ ಮಾಡ್ತಾರೆ. ನಾವು ವಿಧಾನಸೌಧ ಅವ್ರು ಮಾಡೋದು ಎರಡನೇ ಕ್ವಶನ್, ಸರ್ಕಾರ ಮಾಡ್ಲಿ ಬಿಡ್ಲಿ, ನನ್ನ ರೆಪ್ರೆಸೆಂಟೇಟಿವ್ ಇರ್ತವ ಅಲ್ಲಿ, ಅಲ್ಲಿ ನಾ ಕ್ವಶನ್ ಮಾಡ್ಬೇಕು. ಪಂಚಾಯತಿ ಮೆಂಬರ್ ಆದ್ರೆ ಒಂದಷ್ಟು ಬದಲಾವಣೆ ಇಂತಿಂದ ಮಾಡಪ್ಪ ಅಂದ್ರೆ ರೆಸಲ್ಯೂಷನ್ ಆಗ್ಬೇಕು, ಏ ನಾ ಹೋರಾಟ ಮಾಡ್ತೀನಿ ಅಂತ ಹೇಳ್ಬೇಕು. ನಿಮ್ಗೆ ಅರ್ಥ ಆಯ್ತಾ? ಅಪ್ಪ ನಾವೊಬ್ರೇ ಅವರೆಲ್ಲ ಸೇರ್ಕೊಂಡ್ರೆ ಅಂದ್ರೆ ವಿಧಾನಸೌಧದಲ್ಲಿ ಇನ್ನೂರ ಮೂವತ್ಮೂರು ಜನ ಇದ್ರು, ಇವರೊಬ್ರು ಇನ್ನೂರ ಇಪ್ಪತ್ನಾಲ್ಕು. ಕ್ವಶನ್ ಮಾಡ್ತಿದ್ರು, ಹೋರಾಟ ಮಾಡ್ತಿದ್ರು. ಅದು ಏನ್ ನಡೀತದೆ ವಿರುದ್ಧ ಹೋರಾಟ ನಡೀತಿತ್ತು. ಪಂಚಾಯತಿಲಿ ಏನಾಯ್ತದೆ ನಿಮಗ್ ಗೊತ್ತಾಗಲ್ಲ. ಪಂಚಾಯತಿ ಎಷ್ಟು ದುಡ್ಡು ಬಂತು, ಏನಾಯ್ತು, ಯಾಕೆ ಜನಗಳ ಕೆಲಸ ಆಗಲ್ಲ ಅಂದ್ರೆ ಈಚೆ ಬಂದು ಹೋರಾಟ ಮಾಡ್ಬೇಕು. ಅದು ಮೆಂಬರ್ ಕೆಲಸ, ಅದು ತಾಲೂಕ್ ಪಂಚಾಯತಿ ಮೆಂಬರ್ ಕೆಲಸ, ಎಂ ಎಲ್ ಎ ಕೆಲಸ. ಅದು ಬಿಟ್ಬಿಟ್ಟು ಅವ್ರದಿಗೆ ಸೇರ್ಕೊಂಡ್ರೆ ಅದು ಆಗ ಆಗಲ್ಲ. ಈಗ ನಮಗ್ ಗೊತ್ತು, ತಪ್ಪಾದ್ರೆ ನಾವು ಹೋರಾಟಕ್ಕೆ ಇಳಿಬೇಕು. ನಿಮಗ್ ಗೊತ್ತಿರಲ್ಲ ವಿಷಯ. ಈಗ ಯಾಕಪ್ಪ ನಾವೇನು ಏನೋ ಒಂದು ಹೇಳ್ತಾರೆ ರಾಜ್ಯ ಸಮಿತಿ ಇದು ತಪ್ಪಾಗ್ತದೆ ಅಂತ ನಾವ್ ಹೇಳ್ಬೇಕು, ನಮಗೆಲ್ಲ ಗೊತ್ತಿರಲ್ಲ. ಒಂದೊಂದು ರಾಜ್ಯ ಸಮಿತಿಯಿಂದ ಹೇಳಿದಾಗ ದಿಢೀರ್ ಅಂತ ಮಾಡ್ಬೇಕಂತೆ, ಒಂದನ್ನ ಮೀಟಿಂಗ್ ಸೇರಿ ತೀರ್ಮಾನ ತಗೊಂಡು ನನ್ನ ಇಷ್ಟ ಬಂದ್ರೆ ಡಿ ಸಿ ಸ್ಟ್ರೈಕ್ ಮಾಡೋಲ್ಲ, ಕೂತು ಚರ್ಚೆ ಮಾಡಿ. ಈ ತರ ವ್ಯವಸ್ಥೆಗಳು ಜೊತೆಗೆ ಇಲ್ಲಿ ದಂಧೆಗಳು ಮಾಡೋರು ನೀವು ಯಾವುದೇ ಕಾರಣಕ್ಕೂ ಹೆದರ್ಬೇಕಾಗಿಲ್ಲ. ಪೊಲೀಸ್ ಸ್ಟೇಷನ್ಗೆ ಹೋಗಿದ್ರೆ ಏನ್ ಎದುರಿಸಲ್ಲ ನಾನು, ಆಗಲ್ಲ ತಿಳ್ಕೊಳ್ಳಿ. ಯಾಕಂದ್ರೆ ನೀವ್ ಯಾಕೆ ಅವ್ರು ಎದುರಿಸ್ತಾರೆ ಅಂದ್ರೆ ನಮ್ಮ ಶಕ್ತಿ ನಮಗ್ ಗೊತ್ತಿಲ್ಲ. ಈಗ ನಮ್ ಅಧ್ಯಕ್ಷೀಯ ಮಂಡಳಿ ಮಾಡಿರೋರು ಯಾರ? ನೀವುಗಳು. ನಿಮ್ಗೆ ಯಾಕೆ ತಾಕತ್ತಿರೋದು? ನಮಗೆಲ್ಲ. ಅಂದ್ರೆ ಇಲ್ಲಿ ವಿಷಯ ತಿಳ್ಕೋಬೇಕು, ವಿಷಯ ತಿಳ್ಕೊಂಡು ಮಾತಾಡ್ಬೇಕು. ವಿಷಯ ಗೊತ್ತಿಲ್ಲದೆ ತಲೆ ಕೆಡಬೇಕಾಯ್ತದ. ಹಂಗಾಗಿ ದಬ್ಬಾಳ್ಕ ಮಾಡೋರು ಇದ್ದೇ ಇರ್ತಾರೆ ನಮ್ಮ ಮೇಲೆ ಪ್ರೋತ್ಸಾಹ. ಅದು ನಿಜ, ಅದು ಯಾವಾಗಲೂ ದಬ್ಬಾಳ್ಕ ನಾವು ಅದನ್ನ ನಿಲ್ಬೇಕು. ಜೊತೆಗೆ ಕರ್ನಾಟಕ ರಾಜ್ಯದ ನೀವು ಒಬ್ಬರೇ ಅಲ್ಲ, ಇವತ್ತು ಇಡೀ ಕರ್ನಾಟಕ ನಿಮ್ಮೊಂದಿಗಿರ್ತದೆ. ಒಂದು ಸಂದರ್ಭ ಬಂದಾಗ ಎಲ್ಲರೂ ನಿಮ್ಮೊಂದು ಸೇರ್ಕೊತಾರೆ. ಇಡೀ ಇವತ್ತಿಂದ ಬರೀ ಶಿವಪುರ ಗ್ರಾಮ ಅಲ್ಲ, ಇಡೀ ಆಗಿದೆ. ಇದೇ ಊರಲ್ಲೂ ಸಂಘನೂ ನಾವೇ ಮಾಡಿದ್ವಾಗ, ಇದೇ ಊರಲ್ಲಿ ಇದೇ ಜಾಗದಲ್ಲಿ ಸಂಘನೂ ಮಾಡಿದ್ವಿ. ಹಾಗಾಗಿ ಆ ಥರ ಬೇರೆ ಬೇರೆ ಥರ ಹೋಯ್ತೇವೆ ಸಂಘಗಳ ದಾರಿ ಹೋದಾಗ ನೀವು ತಗೊಂಡಿರೋ ತೀರ್ಮಾನಗಳು ಸರಿ, ಕೆಟ್ಟದಾದಾಗ ನೀವೆಲ್ಲ ಅದನ್ನ ಪ್ರತಿಭಟಿಸ್ಬೇಕು. ಮುಂದೆ ನೀವು ಈ ಸಾಮೂಹಿಕ ನಾಯಕತ್ವ ಏನಿದೆ ಈಗಾಗಲೇ ನೋಡಿ, ಎಲ್ಲ ಊರಲ್ಲೂ ಇಲ್ಲ, ಒಂದೊಂದು ಜಿಲ್ಲೆಯಲ್ಲಿ ಜಿಲ್ಲೆಯಲ್ಲೇ ಅಧ್ಯ ಅಧ್ಯಕ್ಷೀಯ ಮಂಡಳಿ ಮಾಡ್ಕೊಂಡಿಲ್ಲ. ಆದ್ರೆ ನೀವು ಶಿವಪುರದವರು ಇವತ್ತೇ ನೀವು ಇಲ್ಲ ಗ್ರಾಮ ಘಟಕದಲ್ಲೂ ಅಧ್ಯಕ್ಷೀಯ ಮಂಡಳಿ ಮಾಡ್ಕೊಂಡಿದ್ರು, ಒಂದೊಂದ್ರಲ್ಲಿ ಜಿಲ್ಲೆಯಲ್ಲೇ ಮಾಡಿ ಇನ್ನು ಜಿಲ್ಲಾಧ್ಯಕ್ಷರೇ ಮುಂದುವರಿತಾರೆ. ಆದ್ರೆ ಇಲ್ಲಿ ನೀವು ತಾಲೂಕಲ್ಲೂ ಅಧ್ಯಕ್ಷೀಯ ಮಂಡಳಿ ಇದೆ, ನಮ್ಮ ಜಿಲ್ಲೆಯಲ್ಲೂ ಅಧ್ಯಕ್ಷೀಯ ಮಂಡಳಿ ಇದೆ, ಇವತ್ತು ಗ್ರಾಮದಲ್ಲೂ ಅಧ್ಯಕ್ಷ, ಒಂದು ಇಡೀ ನಾವು ಗ್ರಾಮದ ಅಧ್ಯಕ್ಷರು ಮಾಡ್ತೀವಿ. ಆದ್ರೆ ಇಲ್ಲಿ ಒಂದು ಅಧ್ಯಕ್ಷೀಯ ಮಂಡಳಿ, ಕಾರ್ಯದರ್ಶಿ ಅಧ್ಯಕ್ಷೀಯ ಮಂಡಳಿ, ಕಾರ್ಯದರ್ಶಿ ಮಂಡಳಿ, ಉಪಾಧ್ಯಕ್ಷ ಮಂಡಳಿ, ಈ ತರ ಒಂದು ಒಳ್ಳೆ ಕೆಲಸನ ಇಡೀ ಆ, ಕರ್ನಾಟಕ ರಾಜ್ಯದಲ್ಲಿ ಇದೇ ಮೊದಲನೇ ಊರು ನೀವು ಈ ತರ ಅಧ್ಯಕ್ಷೀಯ ಸಾಮೂಹಿಕ ನಾಯಕತ್ವನ ಒಪ್ಕೊಂಡು ಇಡೀ ಗ್ರಾಮದಲ್ಲಿ ಅಧ್ಯಕ್ಷೀಯ ಮಂಡಳಿ ಮಾಡಿದರಿ. ಹಾಗಾಗಿ ನಿಮ್ಮೆಲ್ಲರಿಗೂ ಧನ್ಯವಾದ ತಿಳಿಸ್ತಾ, ನೀವು ಇಲ್ಲಿ ಇನ್ನು ಮುಂದೆ ಇಲ್ಲಿ ನಮಗೂ ಗೊತ್ತಾಗಿದೆ ವಿಷಯಗಳು, ಯಾವುದೇ ಕಾರಣಕ್ಕೂ ನೀವು ಯಾರು ಎದುರುಬಾರ್ದು. ಕಳ್ಳರಿಗೆ ನಾವು ಎದುರ್ಕೊಂಡ್ರ ಅರ್ಧ ಹೇಳಿ, ನಾವು ಹೊಲ ಉಳೋರು ಕರೆಕ್ಟ್, ನಾವೇ ಕಷ್ಟಪಟ್ಟು ಚೆನ್ನಾಗಿರೋ, ನಾವ್ಯಾಕೆ ಅವ್ರಗಳಿಗೆ ಗೊತ್ತು. ನೀವು ಪ್ರತಿಭಟಿಸಿ, ಮಾಹಿತಿ ಹಾಕಿ ನೀವೇನೇ ಇದೆ ತಗೊಳ್ಳಿ, ಕೆಲಸ ಮಾಡಿ.